ಯಾಕಂದರೆ ಶ್ರದ್ಧೆಗಳು ಯಾವ ರೀತಿ ಬೆಳ್ಕೋತಾ ಹೋಗ್ತಾವೋ ಅದೇ ರೀತಿ ನಮಗೆ ಒಳ್ಳೇದಾಗ್ಕೋತಾ ಹೋಗ್ತಾವ ಅನ್ನೋದೊಂದು ಭರವಸೆ ನಮಗಿದೆ. ಅದು ಶಂಕರಾಚಾರ್ಯ ವಿರಚಿತ ಸೌಂದರ್ಯಲಹರಿ ಪಾರಾಯಣ ಮಾಡೋದು ಅಷ್ಟು ಸುಲಭ ಅಲ್ಲ. ನೀವು ಅಷ್ಟು ನಿರ್ಕಳವಾಗಿ ಸ್ತೋತ್ರ ಪಾರಾಯಣ ಮಾಡ್ತೀರಿ ಅಂತಂದಾಗ ನಿಮ್ಮ ಬಗ್ಗೆ ನಮಗೊಂದು ಸ್ವಲ್ಪ ಈರ್ಷೆ ಅನಿಸ್ತದೆ, ನಾವು ಯಾಕೆ ಕಲ್ತಿಲ್ಲ ಅಂತ ನಮ್ಗೆ ಅನಿಸ್ತದೆ. ನಿಜವಾಗ್ಲೂ ಭಾಳ ಸಂತೋಷದ ವಿಷಯ ಇದು. ಸಪ್ತಾಹ ಕಾರ್ಯಕ್ರಮ ಇವತ್ತಿಗೆ ಮುಗೀತದೆ. ನಾಳೆಗೆ ನಾವು ನಮ್ಮ ಶಂಕರ ಮಠದಲ್ಲಿ ಗುರುದ್ವಾದಶಿ ಆಚರಣೆ ಮಾಡ್ತೀವಿ. ಯಾಕಂದರೆ ಪ್ರತಿ ಸಾರಿ ಯಾವುದೋ ಒಂದು ಸಂಕಲ್ಪ ಮಾಡಿದ ಮೇಲೆ ಅದಕ್ಕೊಂದು ಸಾಂಗತ ಅಂತಂದು ಇರಬೇಕಾಗ್ತದೆ. ಸಾಂಗತ ಇದ್ದರೆ ಅದು ಇದಾಗ್ತದೆ. ಅದಕ್ಕೋಸ್ಕರನೇ ನಾಳೆಗೆ ನಾವು ದತ್ತಾತ್ರೇಯನ ಮೊದಲೇ ಅವತಾರ ಶ್ರೀಪಾದ ಶ್ರೀವಲ್ಲಭರ ನಿರ್ಗುಣ ಆದ ದಿವಸ ನಾಳೆ ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಪ್ರತಿ ಸಾರಿಯಂತೆ ಎಲ್ಲರಿಗೂ ಕೂಡ ಆಮಂತ್ರಣ ಇರ್ತದೆ. ಮುಂಜಾನೆ 12 ಗಂಟೆ ಒಳಗೆ ನಾವು ಮಹಾಪ್ರಸಾದದ ವ್ಯವಸ್ಥೆ ಮಾಡ್ತೀವಿ. ದಯವಿಟ್ಟು ನೀವು ಮತ್ತು ನಿಮ್ಮ ಕುಟುಂಬದವ್ರನ್ನ ಕರ್ಕೊಂಡು ನಮ್ಮ ಜೊತೆಗೆ ನೀವು ಬರ್ತೀರೆಂಬ ಭರವಸೆ ನಮಗಿದೆ. ದಯವಿಟ್ಟು ಎಲ್ಲರೂ ಬರ್ರಿ. ಪ್ರಸಾದ ತೆಗೆದುಕೊಂಡು ಹೋದರೆ ನಮಗೂ ಸಮಾಧಾನ ಇರ್ತದೆ. ಸರಿ, ನೀವು 11:30ಗೆ ಬರ್ರಿ, 12ಕ್ಕೆ. ನಾಳೆ ಏನು ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೇರೆ ಏನೂ ಇಲ್ಲ. ಭಜನೆ ಇರ್ತದೆ. ಭಜನೆ ಆದ ತಕ್ಷಣ ಮಂಗಳಾರತಿ, ಪ್ರಸಾದದ ವ್ಯವಸ್ಥೆ ಇರ್ತದೆ. ದಯವಿಟ್ಟು ನಿಮ್ಮ ಕುಟುಂಬದವ್ರ ಜೊತೆಗೆ ಬಂದರೆ ಭಾಳ ಸಂತೋಷ. ಯಾರಾದರೂ ಬಿಟ್ಟಿದ್ದರೆ ಕರ್ಕೊಂಡು ಬನ್ನಿ. ನಿಮ್ಮ ಗೆಳೆಯರು ಗೆಳತಿಯರು ಯಾರು ಇದ್ರು ಅಂದರೆ, ಜೊತೆಗಾರಿದ್ರು ಕೂಡ ಕರ್ಕೊಂಬಂದರೆ ಭಾಳ ಸಂತೋಷ. ನೀವೆಲ್ಲ ನಮ್ಮ ಮಠಕ್ಕೆ ಬಂದರೆ ನಮಗೆ ಭಾಳ ಸಂತೋಷ ಆಗ್ತದೆ ಅಂತ ಹೇಳ್ತಾ, ಈ ವರ್ಷದ ಈ ಸೌಂದರ್ಯಲಹರಿ ಪಾರಾಯಣ, ಸ್ತೋತ್ರ ಪಾರಾಯಣ ಸಪ್ತಾಹ ಇಲ್ಲಿಗೆ ಮುಕ್ತಾಯ ಸಾಂಗತ ಆಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದೆಲ್ಲ ಕಾರಣೀಕರ್ತರು ನೀವೇ. ನಿಮಗೆ ಇನ್ನೊಂದು ಸಾರಿ ವೇದಾಂತ ಭಾರತಿ ಪರವಾಗಿಯೂ ಹಾಗೂ ಶೃಂಗೇರಿ ಶಂಕರ ಮಠದ ಪರವಾಗಿಯೂ ನಿಮ್ಮೆಲ್ಲರಿಗೂ ಅತ್ಯಂತ ಹಾರ್ದಿಕ ಅಭಿನಂದನೆಗಳು. ಇದೇ ಶ್ರದ್ಧೆ, ಭಕ್ತಿ ಎಲ್ಲವನ್ನೂ ನೀವು ಮುಂದುವರ್ಸ್ಕೊಂಡೇ ಹೋದರೆ ಆದರೆ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಎಲ್ಲ ಒಳ್ಳೆಯದಾಗ್ತದೆ ಭರವಸೆ ನಮಗಿದೆ. ಎಲ್ಲರಿಗೂ ನಮಸ್ಕಾರ. ನಾಳೆಗೆ ದಯವಿಟ್ಟು ಎಲ್ಲರೂ ನಮ್ಮ ಗುರುದ್ವಾದಶಿ ಕಾರ್ಯಕ್ರಮಕ್ಕೆ ಬಂದು ಗುರುಗಳ ಆಶೀರ್ವಾದ ಹಾಗೂ ಪ್ರಸಾದ ತೆಗೆದುಕೊಂಡು ಹೋಗ್ಬೇಕಂತಂದು ಮತ್ತೊಂದು ಸಾರಿ ವಿನಂತಿ ಮಾಡ್ತೀನಿ.
ಶಾಂಕರ ತತ್ವ ಅಭಿಯಾನದ ಸಂಚಾಲಕಿ ನಮ್ಮ ಗಾಯತ್ರಿ ಅಳವಂಡಿಕರ್ ಇದರಲ್ಲಿ ಬಹಳ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ನಮ್ಮ ಶೃಂಗೇರಿ ಶಂಕರ ಮಠದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ. ನಿನ್ನೆ ನಾವು ಕಲ್ಯಾಣ ವರ್ಷ ಮಾಡಿದ್ದು, ಇವತ್ತು ಜಗತ್ತಿನಾದ್ಯಂತ ಅಂದರೆ 5 ಫೋಟೋಗಳನ್ನು ಕಳಿಸಂತ ಹೇಳಿದ್ರು, 2 ವಿಡಿಯೋ ಕಳಿಸಂತ ಹೇಳಿದ್ರು. ಆಮೇಲೆ 93 ಜನ ಅಟೆಂಡ್ ಆದವ್ರದ್ದು ಕೂಡ ಹೆಸರು ಕೂಡ ಕಳಿಸ್ಕೊಟ್ಟಿವಿ. ಅಲ್ಲಿಂದ ಅಕ್ನಾಲಜ್ಮೆಂಟ್ ಕೂಡ ಬಂದಿದೆ. ನೀವು ನನ್ನ ಇಮೇಲ್ ಅಡ್ರೆಸ್ ಹಾಕಿದ್ರು ಕೂಡ ನೀವು ಕೂಡ ನೋಡ್ಬೋದು, ಯಾರ್ಯಾರು ಕಳಿಸಿವಿ, ಯಾವ ಫೋಟೋ ಕಳಿಸಿವಿ ಎಂಬುದು ಚೆಕ್ ಮಾಡ್ಕೋಬೋದು. ಅದು ನಿಮಗೆ ನನಗನ್ಸಿದ ಮಟ್ಟಿಗೆ ವರ್ಲ್ಡ್ ರೆಕಾರ್ಡ್ ಏನೋ ಭಾರತದ ರೆಕಾರ್ಡ್ ಅದ, ಅದರ ರೆಕಾರ್ಡ್ ಕಾಪಿ ಎಲ್ಲ ನಮ್ಮೆಲ್ಲರಿಗೂ ಬರಬಹುದು ಅಂತ ಅನ್ಕೋತೀನಿ. ಯಾಕಂದರೆ ಟೈಮ್ ಹಿಡಿತು ಸುಮಾರು 1,57,000, 2,57,000 ಜನ, ಮತ್ತು ಎಲ್ಲ ದೇಶ ವಿದೇಶದಲ್ಲಿ ಕೂಡಿದರೆ ಕನಿಷ್ಠ 5 ಲಕ್ಷದ ತನಕ ಮೆಂಬರ್ಸ್ ಎಲ್ಲ ಕೂಡಿ ಕಲ್ಯಾಣ ವೃಷ್ಟಿ ಮಾಡಿರ್ತಾರೆ. ಅದನ್ನೆಲ್ಲ ಮತ್ತು ಲೆಕ್ಕ ಹಾಕೋ ಮಾಡಬೇಕಂದ್ರೆ ಒಂದು ಸ್ವಲ್ಪ ಹೊತ್ತು ಕಾಲಾವಕಾಶ ಇರಬಹುದು. ಆದರೆ ನಿನ್ನೆ ರಾತ್ರಿಯೇ ಬಿಟ್ಟು ಬಿಡಲಾರ್ದಂಗೆ ರಾತ್ರಿ 11 ಗಂಟೆ ತನಕ ಸಂಚಾಲಕರು ನನ್ನಿಂದ ಬಿದ್ದು ಅದನ್ನು ಕಳಿಸೋ ವ್ಯವಸ್ಥೆ ಮಾಡಿದರು. ಯಾಕಂದರೆ 4-5 ಫೋಟೋಗಳನ್ನು, ಲೀಸ್ಟನ್ನು ಮತ್ತು 2 ವೀಡಿಯೋಗಳನ್ನು. ವಿಡಿಯೋ ಏನು ಶಿವಪಂಚಾಕ್ಷರಿದು ಭಾಳ ಚೆನ್ನಾಗಿ ಬಂದದ. ಅವರು ಕೂಡ ನರಸಿಂಹ ಪ್ರಸಾದ್ ಅಂತೇಳಿ ಅಪ್ರಿಷಿಯೇಟ್ ಮಾಡಿದರು. ನಮಗೆ ಭಾಳ ಸಂತೋಷ ಆಯಿತು. ನಾವು 93 ಜನ ಮಾಡಿವಲ್ಲ, ಎಷ್ಟೋ 2,57,000 ಜನ ಅಂತೂ ಮಾಡಲಿಕ್ಕಿಲ್ಲ, ಆದರೆ 93 ಜನ ಅಂತೂ ಗಂಗಾವತಿ ಮಟ್ಟಿಗೆ ಮಾಡಿವಲ್ಲ ಅನ್ನೋ ಸಂತೋಷ ನಮಗಿದೆ. ಮತ್ತೊಂದು ಸಾರಿ ನಿಮ್ಮೆಲ್ಲರಿಗೂ ಅಭಿನಂದನೆ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ.
ವಿಡಿಯೋ ಮಾಡ್ಬೇಕೇನು?
7ನೇ ವರ್ಷ ನಮ್ಮ ಗಂಗಾವತಿಯಲ್ಲಿ, 23ನೇ ವರ್ಷ ನಮ್ಮ ಮಠದಲ್ಲಿ, 7ನೇ ವರ್ಷ ಗಂಗಾವತಿಯಲ್ಲಿ, 23ನೇ ವರ್ಷ ನಾವು ಗುರು ದ್ವಾದಶಿ ಆಚರಣೆ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯ ಸ್ವಾಗತ. ಇವತ್ತು ನಮ್ಮ ಶೃಂಗೇರಿ ಪೀಠದಲ್ಲಿ ಅತಿ ವಿಶಿಷ್ಟವಾದ ಒಂದು ದಿವಸ ಅಂತ ಅಂದ್ಕೊಳ್ಳಿಕ್ಕೆ ಏನೂ ತೊಂದರೆ ಇಲ್ಲ. ನಮ್ಮ ಪರಮ ಪೂಜ್ಯ ಗುರುಗಳಾದ ಭಾರತೀ ತೀರ್ಥ ಮಹಾಸ್ವಾಮಿಗಳು 50 ವರ್ಷಗಳ ಹಿಂದೆ ವಿಕ್ರಮನಾಮ ಸಂವತ್ಸರ ಆಶ್ವೀಜ ಗುರುದ್ವಾದಶಿಯಂದೇ ಸನ್ಯಾಸ ಸ್ವೀಕಾರ ಮಾಡಿದ್ರು. ಇವತ್ತಿಗೆ ನಾವು ಹೋದ ವರ್ಷದಿಂದ ನೀವು ನೋಡಿರ್ಬೋದು, ನಾವು ಪ್ರತಿಯೊಂದು ಕಾರ್ಯಕ್ರಮದಾಗೂ ಅವ್ರನ್ನ ಇವತ್ತಿನ ತನಕ ನೆನೆಸ್ಕೋತಾ ಬಂದೀವಿ. ಈ ಸುವರ್ಣ ಮಹೋತ್ಸವ ಸಂಭ್ರಮಾಚರಣೆಯಲ್ಲಿ ಅಂದ್ರೆ ಇವತ್ತು ಒಂದು ವರ್ಷದಿಂದ ನಾವು ಅವರ ನೆನಪಿನಲ್ಲಿ, ಅವರ ಇದರಲ್ಲಿ ಆಚರಣೆ, ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಇವತ್ತಿನ ದಿವಸ ಅಷ್ಟು ವಿಶಿಷ್ಟ ದಿವಸ, ಅದು ಗುರು ದ್ವಾದಶಿ ದಿವಸ ಆಗಿದೆ ಅಂತಂದಾಗ ನಮಗೆ ಇನ್ನೂ ಬಹಳ ಸಂತೋಷ ಅಂತ ಅನಿಸ್ತದೆ. ಗುರುಗಳು 1974 ವಿಕ್ರಮ ಸಂವತ್ಸರ ಆಶ್ವೀಜ ಶುದ್ಧ ದ್ವಾದಶಿಯಂದೇ ಅವರು ಸನ್ಯಾಸತ್ವ ಸ್ವೀಕಾರ ಮಾಡಿದ್ರು. ಮೊನ್ನೆ ನೀವೆಲ್ಲ ನೋಡಿರ್ಬೋದು, ಗುರುಗಳಿಗೆ ಮಹಾಸಮರ್ಪಣೆ ಬೆಂಗಳೂರಲ್ಲಿ ಮಾಡಿದರು. ಸುಮಾರು 3 ಲಕ್ಷ ಜನ ಮಕ್ಕಳು, ಮಹಿಳೆಯರು, ಪುರುಷರು ಓಂ ನಮಃ ಶಿವಾಯ ಒಂದು ಶಿವಪಂಚಾಕ್ಷರಿ ಮಂತ್ರ, ಸುಮಾರು 3 ಕೋಟಿ ಶಿವಪಂಚಾಕ್ಷರಿ ಮಂತ್ರವನ್ನು ಪಠಣೆ ಮಾಡೋದ್ರ ಮೂಲಕ ಗುರುಗಳಿಗೆ ಸನ್ಯಾಸತ್ವ ಸ್ವೀಕಾರದ ಸುವರ್ಣ ಮಹೋತ್ಸವ ಸಂಭ್ರಮಾಚರಣೆಯನ್ನು ಅವರಿಗೆ ಸಮರ್ಪಣೆ ಮಾಡಿದ್ದು ಇತಿಹಾಸ ಬರೆದಿದ್ದು ನಿಮಗೆಲ್ಲ ಗೊತ್ತಿರುವ ವಿಷಯ. ಇಂಥ ಗುರುಗಳು, ನಮ್ಮ ಪರಮ ಪೂಜ್ಯ ಗುರುಗಳು ನಮ್ಮ ಗಂಗಾವತಿಗೆ ವಿಶೇಷವಾಗಿ ಒಂದು ಅವರ ಅನುಗ್ರಹ ನೀಡಿ ಇವತ್ತು ಇಂಥ ಭವ್ಯವಾದ ಒಂದು ಶಾರದಾಂಬ ದೇವಸ್ಥಾನ ಮತ್ತು ಕಲ್ಯಾಣ ಮಂಟಪ, ಗುರುಭವನ ಮತ್ತು ಇಂಥ ವಿಶಾಲವಾದ ಒಂದು ಜಾಗೆಯನ್ನು ನಮಗೆ ಅನುಗ್ರಹ ಮಾಡೋದಂತಂದ್ರೆ ಆ ಪರಮ ಪೂಜ್ಯ ಗುರುಗಳ ಅನುಗ್ರಹವೇ ಹೊರತು ಮತ್ತೇನೂ ಕಾರಣ ಇಲ್ಲ ಅಂತ ಹೇಳ್ತಾ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮೊಟ್ಟ ಮೊದಲನೇದಾಗಿ ನಾನು ಸಾಷ್ಟಾಂಗ ನಮನವನ್ನು ಮಾಡ್ತೀನಿ. ನಿಜವಾಗ್ಲೂ ಗುರುಗಳು ನಮ್ಮ ಮೇಲೆ ಕರುಣೆ ತೋರಿ ಗಂಗಾವತಿಯಲ್ಲಿ ಒಂದು ಇಂತಹ ಒಂದು ದೊಡ್ಡ ಮನೆ ಒಂದು ಪೂಜೆ ಮಾಡಿಕೊಟ್ಟು ಹೋದಂತ ನಮ್ಮ ಸಹೋದರಿ ಶಕುಂತಲಾ ಮಾತಾಡ್ತಾರೆ. ಅದಕ್ಕಿಂತ ಪೂರ್ವದಲ್ಲಿ ಶ್ರೀಪಾದ ಶ್ರೀವಲ್ಲಭರು ನಿಮಗೆಲ್ಲ ಗೊತ್ತಿರುವ ಹಾಗೆ ಪೀಠಾಪುರದಲ್ಲಿ ಜನಿಸಿ ಬೆಳೆದು ದೊಡ್ಡವರಾಗಿ ಬಂದು ನಮ್ಮ ರಾಯಚೂರು ಕುರುಗಡ್ಡಿ, ಕುರುಮಗಡ್ಡಿ ಅಂತ ಏನಿರ್ತಾರ ಅಲ್ಲಿ ಅಂತರ್ಧಾನ ಹೊಂದಿದ ದಿವಸ ಇವತ್ತು. ಅಂದರೆ ಅವರು ಇನ್ನೊಂದು ಅವತಾರ ಮಾಡಲಿಕ್ಕಾಗಿಯೇ ಇವತ್ತು ಅಂತರ್ಧಾನ ಹೊಂದಿದ್ರು ಅಂತ ಹೇಳಲಿಕ್ಕೆ ನನಗೆ ಬಹಳ.
ಶ್ರೀ ಶಾರದಾಂಬೆಯರ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಜಗದ್ಗುರು ಆದಿಶಂಕರಾಚಾರ್ಯರು ಹಾಗೂ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳನ್ನ ಮನದಲ್ಲಿ ನೆನೆಯುತ್ತಾ, ಪರಮ ಪಾವನ ನೀನು, ಕುರುಡು ಪಾಮರ ನಾನು, ಕರುಣಾಳು ನೀದೇವ ದುರುಳು ಎನ್ನಯ ಭಾವ, ಪರಿಹರಿಸಿ ಕತ್ತಲೆಯ ಪೊರೆಯೋ ಕಾರುಣ್ಯವನ್ನು ವರಗಾಣಗಾಪುರದ ದೊರೆಯೇ ಗುರುದತ್ತ. ಗುರು ದತ್ತಾತ್ರೇಯರನ್ನ ಮನದಲ್ಲಿ ಸ್ಮರಿಸುತ್ತಾ, ಕಲಿಯುಗದಲ್ಲಿ ಗುರು ದತ್ತಾತ್ರೇಯರ ಪ್ರಥಮ ಅವತಾರ ಆದಂತ ಶ್ರೀಪಾದ ಶ್ರೀವಲ್ಲಭರನ್ನ ಮನದಲ್ಲಿ ನೆನೆಯುತ್ತಾ ಎಲ್ಲರಿಗೂ ಗುರುದ್ವಾದಶಿಯ ಶುಭಾಶಯಗಳನ್ನ ಕೋರ್ತೇನೆ.
ಕುರುಡನೋರ್ವನಿಗೆ ಕಲ್ಲು ಸಕ್ಕರೆಯನ್ನು ಕೊಟ್ಟು ಇದನ್ನ ತಿಂದು ಇದರ ರುಚಿಯನ್ನ ನೀನು ವಿವರಣೆ ಮಾಡು ಅಂತ ಹೇಳಿದ್ರೆ ಅದು ಸಾವಿರಾರು ಶಬ್ದಗಳನ್ನ ಬಳಸಬಲ್ಲ. ಅದೇ ಕಿವುಡನೋರ್ವನಿಗೆ ಒಂದು ಕಲ್ಲು ಸಕ್ಕರೆಯನ್ನ ಕೊಟ್ಟು ಇದನ್ನ ತಿಂದು ಇದರ ರುಚಿಯನ್ನ ನೀನು ಹೊಗಳು ಅಂತ ಸ್ವಲ್ಪ ಜೋರಾಗಿ ಹೇಳಿದ್ರೆ ಅವನು ನೂರಾರು ಶಬ್ದಗಳನ್ನ ಬಳಸಬಲ್ಲ. ಆದ್ರೆ ಅದೇ ಒಬ್ಬ ಮೂಕನಿಗೆ ಒಂದು ಕಲ್ಲು ಸಕ್ಕರೆಯನ್ನ ಕೊಟ್ಟು ಇದನ್ನ ತಿಂದು ನೀನು ರುಚಿಯನ್ನ ವಿವರಿಸು ಅಂತ ಹೇಳಿದ್ರೆ ಅದು ತುಂಬಾ ಕಷ್ಟ. ಯಾಕಂದ್ರೆ ಅವನಿಗೆ ಮಾತು ಬರಲ್ಲ. ಇವತ್ತು ನನ್ನ ಪರಿಸ್ಥಿತಿನೂ ಕೂಡ ಹಾಗೆ. ಯಾಕೆ ಅಂತ ಹೇಳಿದ್ರೆ ನಾನಿವತ್ತು ಮಾತಾಡ್ಲಿಕ್ಕೆ ಬಂದಿರೋದು ಕೇವಲ ಒಂದು ಸಾಮಾನ್ಯ ವ್ಯಕ್ತಿಯ ಬಗ್ಗೆ ಅಲ್ಲ, ಅದು ಲೋಕ ಕಲ್ಯಾಣಾರ್ಥವಾಗಿ ಪ್ರಸಿದ್ಧಿ ಪಡೆದಂತ ಒಂದು ಶಕ್ತಿ. ಶ್ರೀಪಾದ ಶ್ರೀವಲ್ಲಭರ ಬಗ್ಗೆ ಮಾತಾಡೋದು ಅಂತ ಹೇಳಿದ್ರೆ ಸಾಗರದ ನೀರನ್ನ ಮುಷ್ಟಿಯಲ್ಲಿ ಹಿಡಿದಿಟ್ಟಂಗೆ ಅದು.
ನಮ್ಮ ಶೃಂಗೇರಿ ಮಠದ ಒಂದು ತಂಡದ ಅವಿಭಾಜ್ಯ ಅಂಗ ಆಗ್ಯಾರ ಅನ್ನೋದು ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಅನಿಸ್ತದೆ.
ಶತಂಜೀವ ಶರದೋ ವರ್ಧಮಾನ ಶತಮೇ ಮಂತ್ರಾಚತಮೋ ಸಂತಾನ ಶತಮಿಂದ್ರಾಗ್ನಿ ಸವಿತಾ ಬೃಹಸ್ಪತಿ ಶತಾಯುಷ ಅಭಿಷೇಯಂ ಪುನರ್ದುಃ ಆಹಾ ಆಚನ್ವಾಪಿ ಧನ್ವಾ ಪುನರ್ನವ ಸರ್ವಾಂಗ ಸರ್ವಂ ತೇ ಸರ್ವಮಾಯುಶ್ಚ ವಿದಂ
ಅವ್ರು ನೀವು ಬನ್ನಿ.
ಒಂದು second
ವಿಪರೇತನ.
sir, ಒಂದು ಸೆಕೆಂಡ್ ಸರ್. ಸರ್.
ಸೇವಾ.
ಪ್ರತಿ ಭಾನುವಾರ ಒಂದು ಭಜನೆ ಮಾಡ್ತಾರೆ.
ಸಾಯಂಕಾಲ ಪ್ರತಿ ಭಾನುವಾರ ದತ್ತ ಭಜನೆ ಅವರು ಸಾಯಂಕಾಲ 6ರಿಂದ 7 ಗಂಟೆ ತನಕ ಮಾಡ್ತಾರೆ. ಇಂಥ ಒಂದು ಒಳ್ಳೆಯವರು. ಕೊಡ್ರಿ ಸರ್.
ಓಕೆ.
ರಮಾನಶುಭ ಪರೇಣನ ಸನ್ನಿಹಿತಂಗು ಅಮ್ಮ ಮಗಳು ಮಗಳಿದ್ದಾಗಿದೆ. ಏನೂ ತೊಂದರೆ ಇಲ್ಲ. ಸದಾ ಸದಾ ಅದರಂತೆ ಇನ್ನೂ ಹೆಚ್ಚಿನ ವಿಶೇಷವಾದ ನೀವು
ಇಲ್ಲಿ ನೋಡಿ ಸರ್, ಒಂದು ಸೆಕೆಂಡ್.
ತಗೊಳ್ಳಿ ಅಕ್ಷತೆ.
ಶತಾಯುಧಾಯ ಶತವೀರ್ಯಾಯ ಶತೋತ್ತಾಯ ದಾಶುಷೇ ಶತಂ ಜೀವೇಮ ಶರಧಸ್ಯ ವೀರಾಗ.
ಓಕೆ ಓಕೆ.
ಎಲ್ಲರೂ ಮರೆ ಕೈ ಮೇಲೆ ಇನ್ನೂ ಜ್ಞಾನ
ಇಷ್ಟು ಕನ್ನಡದಲ್ಲಿ ಸ್ಫುಟವಾಗಿ ಮಾತಾಡ್ತಾರೆ.
ವಿಶೇಷವಾಗಿ.
ಮಂಗಳದಾರತಿ ದೇವಗಿದೋ ಶುಭ ಮಂಗಳದಾರತಿ ಗುರುವಿಗಿದೋ ಮಂಗಳ ಜಯ ಮಂಗಳ. ದಿವ್ಯ ಪಾದುಕ ಸುವರ್ಣಮಯದವು ಚರಣ ಕಮಲದಲ್ಲಿ ತೋರುವವು, ಚರಣ ಕಮಲದಲ್ಲಿ ಶೋಭಿಪವು, ದೇವಾಸುರರು ಗಣಗಂಧರ್ವರು ಪೂಜಿಸುವಂತ ಪಾದುಕವು ಸೇವಿಸುವರು ತ್ರಿಮೂರ್ತಿಗಳಾದರು ಸದ್ಗುರುವಿನ ನಿಜ ಪಾದುಕವು ಶ್ರೀ ಗುರುವಿನ ನಿಜ ಪಾದುಕವು ಭವಮೋಚನ ದರ್ಶನ ಭಾಗ್ಯದ ಪಾದಕವು ತಾರಕವು. ಮಂಗಳ ಜಯ ಮಂಗಳ. ವೇಷ ಸ್ವಾಮಿಯ ನೋಡಲು ಚಾತುರ್ಯಾಶ್ರಮ ಕೊಪ್ಪುವನು, ಸನ್ಯಾಸಾಶ್ರಮ ಕೊಪ್ಪುವನು, ಕಾಷಾಯಾಂಬರಭೂಷಿತನಾಗಿ ದಂಡ ಕಮಂಡಲ ಧರಿಸಿದನು, ಭಸ್ಮೋಧೂಳಿತ ಸರ್ವಾಂಗದಲ್ಲಿ ಶೋಭಿಸುವಂತ ದೇವಿವನು, ಒಪ್ಪುವಂತ ದೇವರನು, ಭೂಷಣದಿಂದ ರುದ್ರಾಕ್ಷಿ ಕಳ್ಳುವನು ಯೋಗಿ ರಾಜ ಮಹಾಪುರುಷ.
ಇವತ್ತು 8 ವರ್ಷಗಳಿಂದ ಎಲ್ಲ ಕಾರ್ಯಕ್ರಮ ಬಂದರೂ ಕೂಡ ಇವತ್ತು ಮಾತಾಡಲಿಕ್ಕೆ ಅವರಿಗೆ ಆಶೀರ್ವಾದ ನಮಗೆ ಟೈಮ್ ಸಿಗ್ತಲ್ಲ, ಅದು ನಮ್ಮ ಸುಯೋಗ ಅಂತೀವಿ. ದಯವಿಟ್ಟು ನಮ್ಮ ಪ್ರಧಾನ ಅರ್ಚಕರವರಿಗೆ ಪ್ರಸಾದವನ್ನು ಕೊಡ್ಬೇಕಂತ ಕೇಳ್ಕೊತೀವಿ. ಅದು ಇವತ್ತು ನಮ್ಮ ಪರಮಪೂಜ್ಯ ಗುರುಗಳ ಸನ್ಯಾಸ ಸ್ವೀಕಾರದ 50ನೇ ವರ್ಷ ಇವತ್ತ. ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾದಂಥ ಪ್ರಹ್ಲಾದಾಚಾರ್ಯ ನಮ್ಮ ಜೊತೆಗಿದ್ದಿದ್ದು ಬಹಳ ಸಂತೋಷ. ದಯವಿಟ್ಟು ಒಂದು ನಿಮಿಷ, ನಮ್ಮ ಇಷ್ಟೊತ್ತನ ನಮ್ಮ ಶ್ರೀಪಾದ ಶ್ರೀವಲ್ಲಭರ ಬಗ್ಗೆ ಎಲ್ಲ ತಿಳುವಳಿಕೆ ಹೇಳಿದಂಥ ಶಕುಂತಲಾಗೆ ನಮ್ಮ ಪ್ರಹ್ಲಾದಾಚಾರ್ಯವರು ಸನ್ಮಾನ ಮಾಡಬೇಕಂತ ಕೇಳ್ಕೊತೀನಿ. ಅವರು ಆಶೀರ್ವಾದ ಮಾಡಿ ಸನ್ಮಾನ ಮಾಡಬೇಕಂತ ಕೇಳ್ಕೊತೀನಿ. ದಯವಿಟ್ಟು ಶಕುಂತಲಾ ಬರಬೇಕು.